ನನ್ನ ಹೆಸರು ಅರ್ಣವ್ ಅಂತ, ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಇದು ಒಂದು ಚೀಟಿ ಆಟ. ಇದು ಆಟದ ಹೆಸರು ರಾಜ ರಾಣಿ ಕಳ್ಳ ಪೊಲೀಸ್ ಅಂತ. ಇದರಲ್ಲಿ ಸ್ವಲ್ಪ ಜಾಸ್ತಿ ಕ್ಯಾರೆಕ್ಟರ್ಸ್ ಇರ್ತಾರೆ. ಅದರಲ್ಲಿ ಹೈಯೆಸ್ಟ್ ರ್ಯಾಂಕಲ್ಲಿ ರಾಜ ಇರ್ತಾನೆ, ಲೋಯೆಸ್ಟ್ ರ್ಯಾಂಕಲ್ಲಿ ಝೀರೋಲಿ ಕಳ್ಳ ಇರ್ತಾನೆ. ಇದರಲ್ಲಿ ಚೀಟಿ ಯಾರು ಕಳ್ಳಂದು ಜಾಸ್ತಿ ಆರಿಸ್ಕೊಂಡಿರ್ತಾರೋ ಅವ್ರಿಗೆ ಕಡಿಮೆ ಪಾಯಿಂಟ್ಸ್ ಬಂದಿರುತ್ತೆ. ಆದರೆ ಇದರಲ್ಲಿ ಟ್ವಿಸ್ಟ್ ಏನು ಅಂದರೆ, ರಾಜ ರಾಣಿನ ಹುಡುಕ್ಬೇಕು, ರಾಣಿ ಮಂತ್ರಿನ ಹುಡುಕ್ಬೇಕು, ಮಂತ್ರಿ ಸೇನಾಧಿಪತಿ, ಆ ಥರ ಹೋಗ್ತಾ ಇರುತ್ತೆ. ಆವಾಗ ಇದರಲ್ಲಿ ತಪ್ಪಾಗಿ ಚಾಯ್ಸ್ ಮಾಡ್ಕೊಂಡಿದ್ರೆ ಚೀಟಿ ಎಕ್ಸ್ಚೇಂಜ್ ಆಗುತ್ತೆ. ತೋರಿಸ್ತಾರೆ. ಇದೆಲ್ಲ ಕ್ಯಾರೆಕ್ಟರ್ಸು. ಇವಾಗ ಇದನ್ನ ಉಪಯೋಗಿಸಿ ಒಂದು ಚೀಟಿ ಆಟ ಆಡೋಣ.
ಫೋಲ್ಡ್ ಮಾಡಿ.
ರಾಜ ಖಾಲಿ ಬರ.
ಐದು ಜನ ಆಡ್ಬೇಕು.
ಫೋನ್ ಮಾಡು.
ಸರಿ, ಇಟ್ಕೋ.
ನೋಡ್ತಂಗೆ.
ಇವಾಗ ಇದರಲ್ಲಿ ಯಾರು ರಾಜನ ಆರಿಸ್ಕೊಂಡಿರ್ತಾರೋ ಅವರು ರಾಣಿ ಯಾರು ಅಂತ ಹೇಳ್ಬೇಕು. ಆ ಥರನೇ ಇವಾಗ ಕಳ್ಳ ಯಾರು ಬಂದಿರ್ತಾರೋ ಅವ್ರಿಗೆ ಲೋಯೆಸ್ಟ್ ಪಾಯಿಂಟ್ಸ್ ಬಂದಿರುತ್ತೆ. ಇವಾಗ ರಾಜ ರಾಣಿ ಹುಡುಕ್ತಾನೆ, ರಾಣಿ ಮಂತ್ರಿನ ಹುಡುಕ್ತಾಳೆ, ಮಂತ್ರಿ ಸೇನಾಧಿಪತಿನ, ಆಮೇಲೆ ಕೊನೆಗೆ ಪೊಲೀಸು ಕಳ್ಳನ್ ಹುಡುಕ್ತಾನೆ. ಈ ಹುಡ್ಕೋದ್ರಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅವ್ರದ್ದು ಒರಿಜಿನಲ್ ಕ್ಯಾರೆಕ್ಟ್ರು ಮತ್ತೆ ತಪ್ಪು ಹೇಳಿರೋರ್ದು ಚೀಟಿ ಎಕ್ಸ್ಚೇಂಜ್ ಆಗುತ್ತೆ. ಈ ತರ ಆಟ ಆಡೋದು.